ನಮಸ್ಕಾರ ಕರ್ನಾಟಕ. ಇವತ್ತು ಕುಡಿಯುವ ನೀರಿನ ವಿಷಯವಾಗಿ ನಾನು ತಮ್ಮೆದುರಿಗೆ ಬಂದಿರ್ತೇನೆ. ಕುಡಿಯುವ ನೀರು, ಶುದ್ಧ ನೀರು, ಶುದ್ಧ ನೀರಿನ ಘಟಕಗಳು, ಮಿನರಲ್ಸ್ ವಾಟರ್ ಘಟಕಗಳು ಬಂದು ಸುಮಾರು ಒಂದು 5-6 ವರ್ಷ ಜೋರಾಗಿದೆ. ಈ ಶುದ್ಧ ನೀರು ಅಂತಕ್ಕಂಥ ವಿಷಯ ಯಾಕೆ ಬಂತು, ಅದಕ್ಕೇನು ಕಾರಣ ಅಂತಕ್ಕಂಥದ್ದನ್ನು ನಮ್ಮ ಹಿಂದಿನ ಹಿರಿಯರು ಹೇಳಿರ್ತಕ್ಕಂಥ, ಅವರು ಕಂಡಿರ್ತಕ್ಕಂಥ ಒಂದೆರಡು ಮಾತುಗಳನ್ನ ಮೊದಲಿಗೆ ಹೇಳ್ತೇನೆ. ನಮ್ಮ ದೇಶದಲ್ಲಿ ರಸಗೊಬ್ಬರ ಅನ್ನುವುದು ಎಲ್ಲಿಯವರೆಗೂ ಬಂದಿರಲಿಲ್ಲವೋ ಅಲ್ಲಿಯವರೆಗೆ ನಮ್ಮ ದೇಶದಲ್ಲಿ ಉತ್ತಮ ಗುಣಮಟ್ಟದ ನ್ಯಾಚುರಲ್ ನೀರು, ಉತ್ತಮ ಗುಣಮಟ್ಟದ ಆಹಾರ ಇತ್ತು. ಎಲ್ಲಿಯೂ ಕೂಡ ಮಳೆಯ ನೀರು ಸಹ ಹಿಂಗೆ ಬೊಗಸೆಯಿಂದ ಕುಡಿದರೂ ಕೂಡ ಯಾವುದೇ ರೋಗ ಯಾರಿಗೂ ಬರ್ತಿರಲಿಲ್ಲ. ಅಷ್ಟೊಂದು ನ್ಯಾಚುರಲ್, ಪ್ರಾಕೃತಿಕವಾಗಿರ್ತಕ್ಕಂಥ ನೀರು, ಅಷ್ಟೊಂದು ಮಿನರಲ್ಸ್ ಇರ್ತಕ್ಕಂಥ ನೀರು ಈಗಂತೂ ಸಿಗೋದಿಲ್ಲ. ಅಂಥ ನೀರಿತ್ತು. ಯಾವ ಬೆಳೆಯು ಬೆಳೆದರೂ ಕೂಡ ತಿಪ್ಪೆ ಗೊಬ್ಬರ, ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆದು ಮನುಷ್ಯರ ಆರೋಗ್ಯವನ್ನು ಕಾಪಾಡಿಕೊಂಡು ಹಿಂದಿನ ಸರ್ಕಾರಗಳು ಬಂದಿದ್ದವು. ಮುಂದೇನಾಯಿತು, ಈ ಭಾರತ ದೇಶದಲ್ಲಿ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಪಡೆದುಕೊಂಡು ಇದ್ದವರು ಬಹಳ ಚತುರರು, ನಾವು ಜಾಣರು, ನಾವೇ ಒಂಟಿ ಮ್ಯಾಗಿನ ಶಾಣ್ಯರು ಅಂತಕ್ಕಂಥ ವಿಚಾರ ಇಟ್ಕೊಂಡು ಏನು ಮಾಡಿಬಿಟ್ರು, ಭಾರತದ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಇದು ಬೆಳೀತಕ್ಕಂಥ ಬೆಳೆ ನಮಗೆ ಆಹಾರ ಧಾನ್ಯಕ್ಕೆ ಭದ್ರತೆ ಕೊಡೋದಿಲ್ಲ, ಆಹಾರ ಕಡಿಮೆ ಬೀಳ್ತದೆ ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ರಸಗೊಬ್ಬರ ಮತ್ತು ಕೀಟನಾಶಕ, ಕ್ರಿಮಿನಾಶಕವನ್ನು ತಂದ್ಬಿಟ್ರು. ಯಾವಾಗ ಇವರು ರಸಗೊಬ್ಬರವನ್ನು ಬಿತ್ತಿ ಬಿತ್ತನೆ ಮಾಡ್ಲಿಕ್ಕೆ ಪ್ರಾರಂಭಿಸಿದರೋ, ಅರ್ನಿ ಹೊಟ್ಟೆಯಲ್ಲಿ ಏನಿದೆ, ಒಡ್ಡಿನ ಹೊಟ್ಟೆಯಲ್ಲಿ ಏನಿದೆ, ಒಡ್ಡದಲ್ಲಿ ನಿಲ್ತಕ್ಕಂಥದ್ದು, ಈ ಗುಂಡದಲ್ಲಿ ನಿಲ್ತಕ್ಕಂಥದ್ದು ನೀರು ಮಾನವರು ಕುಡಿಯಲಿಕ್ಕೆ ಅಯೋಗ್ಯ ಆಗಿ ಹೋಯಿತು. ಆಮೇಲೆ ಏನಾಯಿತು, ಬರ್ತಾ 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 ಈ ನೀರು ಭೂಮಿಯ ಒಡಲಲ್ಲಿಯೂ ಕೂಡ ಸೇರಿಕೊಂಡು ಬೋರ್ನಿಂದ ಬರ್ತಕ್ಕಂಥ ನೀರು ಕೂಡ ಕುಡಿಲಿಕ್ಕೆ ಅಯೋಗ್ಯ ಅಂತ ಹೇಳಕ್ಕೆ ಪ್ರಾರಂಭಿಸಿದರು. ಅದು ಆಗಿದ್ದೇ ನಿಜ. ಹಾಗಾದರೆ ನೀರನ್ನು, ಈ ಪ್ರಕೃತಿಯನ್ನು ಅಶುದ್ಧಗೊಳಿಸಿದವರು ಯಾರು? ಸರ್ಕಾರವೇ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಯೋಜನೆಗಳಿಂದಲೇ ಅಲ್ವಾ ರಸಗೊಬ್ಬರ ಬಂದಿದ್ದು, ಇವೆಲ್ಲ ಬಂದಿದ್ದು. ಏನಾಗಿದೆ, ಚಿವುಟುವುದು ಮತ್ತು ತೂಗುವುದು. ಪರಿಸರವನ್ನು ಮಾಲಿನ್ಯ ಮಾಡಿ, ನೀರನ್ನು ಮಾಲಿನ್ಯ ಮಾಡಿ, ಆಹಾರವನ್ನು ಮಾಲಿನ್ಯ ಮಾಡಿ ಏನು ಮಾಡೋದು? ಆಸ್ಪತ್ರೆಗಳು ಹೆಚ್ಚಿಸುವುದು, ಕುಡಿಯುವ ನೀರಿನ ಘಟಕಗಳು ಮಾಡೋದು, ಇವೆಲ್ಲ ಮಾಡ್ತಾ ಮಾಡ್ತಾ ಮಾಡಲಿ, ಪರವಾಗಿಲ್ಲ. ಈಗ ಶುದ್ಧ ನೀರಿನ ಘಟಕ ಅನಿವಾರ್ಯ ಇದೆ, ನೀವು ಜಾಸ್ತಿ ಆಹಾರ ಧಾನ್ಯ ಬೆಳೆಯೋದಕ್ಕೆ ಮಾಡ್ಕೊಳ್ಳೋದ್ರಿ ಒಪ್ಪೋಣ. ಶುದ್ಧ ನೀರಿನ ಘಟಕ ಸ್ಥಾಪಿಸುವುದರಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಎಷ್ಟು, ಎಷ್ಟು ಕಳ್ತನ ಆಗ್ತಾ ಇದೆ, ಎಷ್ಟು ಬೋಗಸ್ ಆಗ್ತಾ ಇದೆ, ಎಷ್ಟು ಖರ್ಚು ಮಾಡಿ ಅದನ್ನು ಅಲ್ಲೇ ಬಿಟ್ಟಿದ್ದಾರೆ ಅನ್ನುವುದು ಜರ್ ಲೆಕ್ಕ ತೆಗೆದರೆ ಬಹಳ ಖೇದದ ಸಂಗತಿ ಇದು. ಒಂದು ಜೀವಂತ ಉದಾಹರಣೆ ಕೊಡ್ತೇನೆ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಭಾಗ್ಯನಗರದಲ್ಲಿ ಸರಿಸುಮಾರು 2 ವರ್ಷಗಳಿಂದ ಏನು ಮಾಡಿದ್ದಾರೆ, ಅಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ಅದನ್ನು ತೋರಿಸ್ತೇನೆ. ಅದರ ಮೇಲೆ ಬಹಳ ಅಚ್ಚುಕಟ್ಟಾಗಿ ಬರೆದಿದ್ದಾರೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಯಾವ ಜಿಲ್ಲೆ ಇಲ್ಲ, ಯಾವ ವಿಭಾಗ ಇಲ್ಲ, ಯಾವ ಉಪ ವಿಭಾಗ ಇಲ್ಲ, ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕರ್ನಾಟಕ ಸರ್ಕಾರ. ಹೊಯ್ಕೋರಪ್ಪ, ಯಾರು ಮಾಡಿದ್ರು ಹೆಸರು ಬರೆದ್ರು ಎಲ್ಲಿಯವ್ರು ಗೊತ್ತಿಲ್ಲ. ಏನು ಪರಿಸ್ಥಿತಿ ಇದು? ಅದು ಮಾಡಿ ಸರಿಸುಮಾರು ಆ ಘಟಕ ಕಾರ್ಯನಿರ್ವಹಿಸಿ ಅದನ್ನು ಹಣವನ್ನು ಪಡೆದುಕೊಂಡು 2 ವರ್ಷಗಳು ಕಳೆದರೂ ಕೂಡ ಯಾರಿಗೂ ಒಂದೇ ಒಂದು ಲೀಟರ್ ನೀರು ಆ ಘಟಕದಿಂದ ಪಡೆದಿಲ್ಲ. ಇದು ಹೋಗ್ಲಿ ಬಿಡ್ರಿ, ಸ್ವಲ್ಪ ಸುಮ್ಮನೆ ಇರೋಣ. ಇನ್ನೊಂದು ನೋಡೋಣ. ಮಹಾನಗರ ಪಾಲಿಕೆಯವರು ಅಲ್ಲಿರ್ತಕ್ಕಂಥ ಚಿಕ್ಕದಾದ ಉದ್ಯಾನವನದಲ್ಲಿ ಮಳೆ ನೀರಿನ ಕೊಯ್ಲನ್ನು ಮಾಡಿದರು. ಏನು ಬರೆದು ಬಿಟ್ರು ಅಲ್ಲಿ? ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ನೀವು ದೃಶ್ಯಾವಳಿಗಳಲ್ಲಿ ನೋಡ್ತೀರಿ ನೀವು. ಮಹಾನಗರ ಪಾಲಿಕೆ ಕಲಬುರಗಿ 20-21ನೇ ಸಾಲಿನ 15ನೇ ಹಣಕಾಸು ಯೋಜನೆಯ ಮಳೆ ನೀರು ಕೊಯ್ಲು ಶೀರ್ಷಿಕೆ ಅಡಿಯಲ್ಲಿ ಉದ್ಯಾನವನಗಳಿಗೆ ಮಳೆ ನೀರು ಕೊಯ್ಲು ಕಾಮಗಾರಿಗಳನ್ನು ನಿರ್ವಹಿಸಿದೆ. ಆಯುಕ್ತರು, ಮಹಾನಗರ ಪಾಲಿಕೆ ಕಲಬುರಗಿ. ಇಲ್ಲಿ ಹೊಯ್ಕೋರಪ್ಪ, ಹೊಯ್ಕೊಳ್ಳೋದೇ ಜನ. ಯಾಕೆ ಹೊಯ್ಕೋಬೇಕಂದ್ರ ಒಳ್ಳೆಯವ್ರನ್ನ ಇಲೆಕ್ಟ್ ಮಾಡ್ಲಾರ್ದಕ್ಕೆ ಹೊಯ್ಕೋಬೇಕು ನಾವು. ಅಲ್ಲ, ಇಷ್ಟೆಲ್ಲ ಬರ್ದಾರ, ಇದಕ್ಕೆ ಹಣ ಎಷ್ಟು ಖರ್ಚಾಯ್ತದ ಬರ್ಲಿಕ್ಕೆ ಇವ್ರ ಅಪ್ಪನ ಗಂಟೆ ಏನು ಹೋಗ್ತಿತ್ತು? ಎಲ್ಲಿ ಕತ್ತಲಿರುತ್ತದೆಯೋ ಅಲ್ಲಿ ಕಳ್ಳತನ ಇರುತ್ತದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಇನ್ನೊಂದು, ಅದು ಉದ್ಯಾನವನ ರೀ, ನಾಚಿಕೆ ಆಗಬೇಕು. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ, ಅಧಿಕಾರಿಗಳಂತೂ ಮುಗೀತಲ್ಲ. ಮೊನ್ನೆ ಜಾಧವ್ ಅವ್ರದ್ದು ರೇಡ್ ಆಯ್ತಲ್ಲ, 3-3.5 ಕೋಟಿ ಎಲ್ಲಿಂದ ಬತ್ರಿ ಲೋಕಾಯುಕ್ತರು? ಹಾಂ, ಇಂಥ ಅಧಿಕಾರಿಗಳೇ ತುಂಬಿದ್ದಾರೆ ಈ ಮಹಾನಗರ ಪಾಲಿಕೆ ಕಲಬುರಗಿಯಲ್ಲಿ ಅಂತ ಎಲ್ಲ ಜನ ಮಾತಾಡ್ತಿದ್ದಾರೆ, ಇಡೀ ಶಾಪ ಹಾಕ್ತಿದ್ದಾರೆ. ದೇವ್ರು ಯಾವಾಗ ಅವ್ರ ಮ್ಯಾಗ ಕ್ರಮ ತಗೋತಾನ, ಯಾವಾಗ ಅವ್ರಿಗೆ ಶಿಕ್ಷೆ ಕೊಡ್ತಾನೋ ಗೊತ್ತಿಲ್ಲ. ಆದರೆ ಈ ಭಾಗ್ಯನಗರದ ಇದೇನು ಚಿಕ್ಕದಾದ ಉದ್ಯಾನ ವನ ಇದೆಯಲ್ಲ, ಅದು ಎಂಥದ್ರಿ, ಎಂಥ ಕೆಟ್ಟ ವಾಸನೆಯಲ್ಲಿ, ಎಂಥ ಕೊಳಕು, ಎಷ್ಟು ಹುಲ್ಲು ಕಂಟಿ ಬೆಳೆದಿದೆ. ಆದರೂ ಅಧಿಕಾರಿಗಳು ಆ ಉದ್ಯಾನವನದಲ್ಲಿ ಸರ್ಕಾರದ ಹಣ ಖರ್ಚು ಮಾಡೋದು ಮಾತ್ರ ಬಿಟ್ಟಿಲ್ಲ. ಆದ್ದರಿಂದ ಇದಕ್ಕೆ ಅಲ್ಲಿನ ನಿವಾಸಿಗಳೇ, ಇಲ್ಲಿನ ಜನರೇ ಉತ್ತರ ಕೊಡಬೇಕು. ಇಂಥವರಿಗೆ ತಕ್ಕ ಪಾಠ ಜನ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.